ಶುಭೋದಯಗಳು ಸ್ನೇಹಿತರೆ. VR Organic Nursery Farm, KR Nagar, 9902038931. ಇದು ಮೈಸೂರು ಜಿಲ್ಲೆ ಇಲವಾಲ ಹೋಬಳಿ ಹುಯಿಲಾಳು ಗ್ರಾಮದ ಶ್ರೀಯುತ ಮಹಾದೇವಣ್ಣವರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು. ಇವರಿಗೆ ಒಂದು 3000 ಏಲಕ್ಕಿ ಗಿಡ ಕೊಟ್ಟಿದೆ. ತೆಂಗಿನ ತೋಟದಲ್ಲಿ ನಾಟಿ ಮಾಡಿದ್ದಾರೆ ಏಲಕ್ಕಿ ಗಿಡ ಇದು. 7 ತಿಂಗಳು ಗಿಡ ಇದು. ನೋಡಿ, ಈ ಥರ ಮಾಡಿದ್ದಾರೆ. ಸೊ ನಾವೇನು ಮಾರ್ಗದರ್ಶನವನ್ನು ನೀಡಿದ್ವಿ, ಸೊ ಆ ಪ್ರಕಾರನೇ ಇವರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಗಿಡಗಳು ಬರ್ತಾಯಿದೆ. ಸೊ ನಾವು ಅಡ್ವಾನ್ಸಾಗಿ ಏನು ಹೇಳಿರ್ತೀವಿ ಅಂದರೆ, ತೆಂಗಿನ ಗಿಡದ ಬುಡಕ್ಕೆ ಬಾಳೆ ಗಿಡ ನಾಟಿ ಮಾಡಬೇಡಿ ಅಂತ ಇವ್ರಿಗೆ ಮೊದಲಿಂದಲೂ ಹೇಳ್ತಾ ಇರ್ತೀವಿ. ಸೊ ಇಲ್ಲಿ ನೋಡಿ, ಈ ಥರ ತೆಂಗಿನ ಗಿಡದ ಬುಡಕ್ಕೆ ಮಾಡಿದಾಗ ಗರಿಗಳು ಬಿದ್ದು ಈ ಥರ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ಏನಿದೆ, ತೆಂಗಿನ ಗಿಡದಿಂದ 9 ಅಡಿ ದೂರಕ್ಕೆ ಹಾಕಬೇಕು. ಇದು ಅವಶ್ಯಕತೆ ಇರಲಿಲ್ಲ, ಆದರೂ ಕೂಡ ಅವರು ಇಲ್ಲಿಗೆ ಹಾಕಿದ್ದಾರೆ. ಈ ಥರ ಗರಿ ಮುರಿದೋಗೋದು ಅಥವಾ ಗಿಡದ ಮೇಲೆ ಬಿದ್ದೋದಾಗ ಮುರಿದೋಗೋದು, ಇದೆಲ್ಲ ಆಗೋ ಸಾಧ್ಯತೆಗಳಿರ್ತದೆ. ಸೊ ದಯವಿಟ್ಟು ಅಂಥವನ್ನ ಬದಲಾವಣೆ ಮಾಡಿಕೊಂಡ್ರೆ ಒಳ್ಳೆಯದು. ತೆಂಗಿನ ಗಿಡದಿಂದ ಒಂದು 9 ಅಡಿ ದೂರ ಬಿಟ್ಟರೆ ಒಳ್ಳೇದು. ನೋಡಿ, ಅದು ಸುಳಿ ಮೇಲೆ ಬಿದ್ದುಬಿಟ್ಟಿದೆ, ಏಟಾಗ್ತಾ ಇದೆ ಅದಕ್ಕೆ. ಇದಕ್ಕೆ ದೂರ ಇದೆ, ಇಷ್ಟು ದೂರದಲ್ಲಿದ್ದರೆ ಏನು ತೊಂದರೆ ಇಲ್ಲ. ನೋಡಿ ಸ್ನೇಹಿತರೆ, ಈಗ ಇದು ಒಂದು ಪ್ರೌಢ ವ್ಯವಸ್ಥೆಗೆ ಬಂದಿದೆ. ಗೊನೆಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ನೀಟಾಗಿ ಒಂದು ಕಳೆ ಇಲ್ದಂಗೆ ಚೆನ್ನಾಗಿ ಮಡಿಕೊಂಡಿದ್ದಾರೆ. ಯಾವುದೇ ರೋಗ ರುಜಿನಗಳು ಬಂದಿಲ್ಲ. ನೋಡಿ, ತೆಂಗಿನ ಗರಿಗಳು ಎಷ್ಟು ತೊಂದರೆ ಕೊಡ್ತವೆ ಅಂತ. ಇಲ್ಲಿ ನೋಡಿ, ಗರಿ ಈ ಥರ ಗಿಡದ ಮೇಲೆ ಕೂತ್ಕೊಂಡ್ರೆ ಗಿಡ ಬೆಳವಣಿಗೆಯಲ್ಲಿ ಮುರಿದೋಗೋದು, ಇಷ್ಟೆಲ್ಲ ಖರ್ಚು ಮಾಡಿರ್ತೀವಿ, ಮುರಿದೋಯ್ತದೆ. ಅದಕ್ಕೆ ನಾನು ಅವ್ರಿಗೆ ಅಡ್ವಾನ್ಸಾಗಿ ಹೇಳಿದ್ದೀನಿ, ಬಟ್ ಆದರೂ ಹಾಗೆ ಮಾಡಿಕೊಂಡ್ರು. ಸೊ ಇನ್ಮೇಲಾದರೂ ಯಾರು ಆ ಥರ ಮಾಡ್ಕೊಳ್ದಂಗೆ ದೂರಕ್ಕೆ ಹಾಕೊಳ್ಳೋದು ಉತ್ತಮ. ನೋಡಿ, ಏಲಕ್ಕಿ ಬಾಳೆ ತೋಟ ಇದು. VR Organic Nursery Farm, KR Nagar, 9902038931. ನನ್ನ ಹೆಸರು ಲೋಕೇಶ್ ಅಂತೇಳಿ. ಸೊ ಜೊತೆಗೆ ನಿಮ್ಗೆ ಬಾಳೆ ಗಿಡ ಕೊಡೋದ್ರ ಜೊತೆಗೆ ತಾಂತ್ರಿಕ ಸಲಹೆಯನ್ನು ಕೂಡ ಕೊಡ್ತೀವಿ. ಏನು ಬೆಳಿಬೇಕು, ಏನು ಗೊಬ್ಬರಗಳನ್ನು ಹಾಕಬೇಕು, ಸೊ ಅಂತರ್ ಬೆಳೆನಲ್ಲಿ ಏನು ಯಾವ ರೀತಿ ಮಾಡಿಕೊಂಡ್ರೆ ನಿಮಗೆ ಖರ್ಚು ಕಡಿಮೆ ಬರುತ್ತೆ, ಕಳೆ ಕಡಿಮೆ ಬರಬೇಕು, ಸೊ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿಯನ್ನು ನಾವು ಯಾವ ಥರ ತಗೋಬೇಕು ಅಂತ ಸಂಪೂರ್ಣವಾದ ಮಾಹಿತಿನೂ ಕೂಡ ಕೊಡ್ತೀವಿ. ನೋಡಿ, ಇವರು ಗಾಳಿಗೆ ಮುರಿದೋಗುತ್ತೆ ಅಂತ ಬೆಡ್ ಕಟ್ಟಿದ್ದಾರೆ. ಬೆಡ್ ಕಟ್ಟೋದೇನು ಬೇಡ ಅಂದೆ. ಸೊ ಆದರೂ ಕೂಡ ಇವರು ಇಲ್ಲ, ನಮ್ಮೂರಲ್ಲೆಲ್ಲ ಹಾಗೆ ಕಟ್ತಾರೆ ಅಂಥೇಳಿ ಬೆಡ್ ಕಟ್ಟಿದ್ದಾರೆ. ನೋಡಿ, ತೆಂಗಿನ ಗರಿ ಬಿದ್ದು ಗಿಡ ಹೆಂಗಾಗುತ್ತೆ ಅಂತ. ತೆಂಗಿನ ಗರಿ ಬಿದ್ದು ಇದು ನೋಡಿ, ತೆಂಗಿನ ಮರ ಇದೆ ಇಲ್ಲಿ. ಸೊ ಅದಕ್ಕೆ ಹಾಗಾಗಿ ಒತ್ತಿಗೆ ನಾಟಿ ಮಾಡಬೇಡಿ ಅಂತ ಅದಕ್ಕೆ ಹೇಳೋದು. ನೋಡಿ, ಇದು ಫ್ಲವರ್ ಬರ್ತಾಯಿದೆ. ಇದೊಂದು ಕೊನೆ, ಇದು 7.5 ತಿಂಗಳು ಗಿಡ ಆಗಿರೋದ್ರಿಂದ ಫ್ಲವರ್ ಸ್ಟಾರ್ಟ್ ಆಗ್ತಾ ಇದೆ.
ಹಾಗೆಯೇ ಇಲ್ಲೂ ಕೂಡ ನೋಡಿ, ಇಲ್ಲಿ ಜಾಗ ಸ್ವಲ್ಪ ವಿಶಾಲವಾಗಿ ಅಗಲಾಗಿ ಹಾಕಿದ್ರು. ಭೂಮಿ ತಾಕತ್ತಾಗಿದ್ದರೆ ಗಿಡಗಳು ಹೆಂಗೆ ಬರ್ತವೆ ಅನ್ನೋದಕ್ಕೆ ಉದಾಹರಣೆ ನೋಡಿ. ಈ ಹಳ್ಳದಲ್ಲಿ ಎಸ್ ಹಾಕಿ ಅಂತ ಹೇಳಿದೆ, ಹಾಕಿದರೆ ಬಟ್ ಇಲ್ಲಿ ಬಂದಿದೆ ನೋಡಿ. ಇಲ್ಲಿ ಒಳ್ಳೆ ಫ್ಲವರ್ ಆಗಿದೆ, ತೋರಿಸ್ತೀನಿ. ಹಾಂ, ಕಾಣಿಸ್ತಾ ಇಲ್ಲಲ್ಲ. ಹಾಂ, ಇಲ್ಲಿ ನೋಡಿ, 1 2 3 4 5 6 7 8 9 10 11 12 ಚಿಪ್ಪು ಬಂದಿದೆ. ಸೊ ಇದು ಒಂದು ಹಳ್ಳದಲ್ಲಿ ಹಾಕಿದ್ದಾರೆ ನೋಡಿ, ಫುಲ್ ಹಳ್ಳ ಇದು. ಫುಲ್.